ಬೆಂಕಿಯಲ್ಲಿ ಅರಳಿದ ಹೂವು ಎಂಬ ಮಾತನ್ನ ನಾವು ಕತೆಗಳಲ್ಲಿ ಓದಿರಬಹುದು. ಆದರೆ ಇಲ್ಲೊಂದು ಹೆಣ್ಣು ಮಗಳು ತನ್ನ ನಿಜ ಜೀವನದಲ್ಲಿ ಹಲವಾರು ಕಟ್ಟುಪಾಡುಗಳನ್ನ, ಅಡೆತಡೆಗಳನ್ನ ಮೆಟ್ಟಿ ನಿಂತು ಮುನ್ನುಗ್ಗುತ್ತಾ ಸಾಧನೆಯ ಶಿಖರವನ್ನೇರಿ ಮೊದಲ ಮಹಿಳಾ ಕಮಾಂಡೋ ಆಗಿ ಮಿಂಚಿದ ರೋಚಕ ಕಥೆಯನ್ನ ನಾವಿಂದು ನಿಮ್ಮ ಮುಂದಿಡುತ್ತೇವೆ. ಇವರು Rizwana. kalaburagi ಜಿಲ್ಲೆಯ ಜವಾಲಿದ್ ಗ್ರಾಮದಲ್ಲಿ ಸಾಮಾನ್ಯ ಕೃಷಿಕ ಕುಟುಂಬವೊಂದರಲ್ಲಿ ಇವರು ಜನಿಸಿದ್ರು. ಮೂಲ ಸೌಕರ್ಯ ಹಾಗೂ ಸವಲತ್ತುಗಳ ಕೊರತೆ ಇದ್ದ ತನ್ನ ಗ್ರಾಮ, ಅಂದಂದಿನ ಖರ್ಚಿಗಾಗುವಷ್ಟು ದುಡಿದು ತಿನ್ನುತ್ತಾ ದಿನ ದೂಡ್ತಾ ಇದ್ದ ತನ್ನ ಬಡ ಕುಟುಂಬ, ತನ್ನ ಹಳ್ಳಿಯಿಂದ ಸುಮಾರು 50 ಕಿಲೋಮೀಟರ್ ದೂರ ಕ್ರಮಿಸಬೇಕಾಗಿದ್ದ ಕಾಲೇಜು, ಇವೆಲ್ಲ ರಿಜ್ವಾನರಿಗೆ ತನ್ನ ವಿದ್ಯಾರ್ಜನೆಯ ಮುಂದಿದ್ದ ಬೃಹತ್ ಸವಾಲುಗಳಾಗಿತ್ತು. ಆಳಂದದಲ್ಲಿರುವ ಇವರ ಕಾಲೇಜಿಗೆ ಹೋಗಲು ಬಸ್ಸುಗಳು ಅತಿ ವಿರಳವೂ ಆಗಿತ್ತು. ಹೀಗೆ ಹತ್ತು ಹಲವು ಸಮಸ್ಯೆ ಸವಾಲುಗಳಿದ್ರೂ ತನ್ನ ಜೀವನದಲ್ಲಿ ಉನ್ನತವಾದುದನ್ನ ಸಾಧಿಸಬೇಕೆಂಬ ಹಂಬಲದಿಂದ ರಿಜ್ವಾನರವರು ಅಚಂಚಲವಾಗಿ ಮುನ್ನಡೆದ್ರು. ಎಷ್ಟೋ ಬಾರಿ ಖಾಲಿ ಹೊಟ್ಟೆಯಲ್ಲೇ ಮೈಲುಗಳಾಚೆ ಇರುವ ಕಾಲೇಜಿಗೆ ಹೋದದನ್ನ ಇವರು ನೆನಪಿಸಿಕೊಳ್ತಾರೆ. ತಾನು ಮತ್ತು ತನ್ನಂತಹ ಹಿಂದುಳಿದ ಗ್ರಾಮದ ಹೆಣ್ಣು ಮಕ್ಕಳು ಎಲ್ಲಿ ಹೋದ್ರೂ ಸುರಕ್ಷಿತರಾಗಿರುವಂತಹ ಸ್ಥಾನದಲ್ಲಿರಬೇಕು ಎಂಬುದು ರಿಜ್ವಾನ್ ಅವರ ಧ್ಯೇಯವಾಗಿತ್ತು. ಅದಕ್ಕಾಗಿ police ಸೇವೆಗೆ ಸೇರುವುದೇ ಸರಿಯಾದ ಆಯ್ಕೆ ಎಂಬುದನ್ನ ಅವರು ಮನದಟ್ಟು ಮಾಡಿದ್ರು. ಹಲವು ಬಾರಿ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ್ರು, ಅದು ಲಭಿಸದೆ ವಿಫಲವಾಯಿತು. ಆದರೆ ತನ್ನ ಛಲ ಬಿಡದೆ ಶ್ರಮಿಸುತ್ತಲೇ ಇದ್ರು. ಕೊನೆಗೆ 2010ರಲ್ಲಿ ರೂಪುಗೊಂಡ 50 ಮಹಿಳೆಯರನ್ನ ಒಳಗೊಂಡ ಗರುಡ ತಂಡದ ಮೊಟ್ಟ ಮೊದಲ ಕಮಾಂಡುಗಳಲ್ಲಿ ಒಬ್ಬರಾಗಿ ಆಯ್ಕೆಯಾದರು. ನಂತರದ ದಿನಗಳಲ್ಲಿ ಯಾವುದೇ ರೀತಿಯ ಭಯೋತ್ಪಾದಕ ದಾಳಿಯನ್ನ ನಿಭಾಯಿಸುವ ಮತ್ತು ಅಂತಹ ದಾಳಿಗಳಿಗೆ ತುತ್ತಾದ ಸಂತ್ರಸ್ತರನ್ನ ರಕ್ಷಿಸುವ ವಿವಿಧ ಉನ್ನತ ತರಬೇತಿಗಳನ್ನ ಪಡೆದುಕೊಂಡು ಮೊದಲ ಮಹಿಳಾ ಭಯೋತ್ಪಾದನಾ ನಿಗ್ರಹ ತಂಡದಲ್ಲೂ ಒಬ್ಬರಾದರು. 2017ರಲ್ಲಿ ನ್ಯಾಯಾಲಯ, ಅಣೆಕಟ್ಟುಗಳು ಇತ್ಯಾದಿ ಸಂಸ್ಥೆಗಳಲ್ಲಿ ಪೋಸ್ಟಿಂಗ್ಗಳಿರುವ ಬ್ಯಾಚ್ ಅನ್ನ ಸೇರ್ಕೊಂಡ್ರು. ಅಷ್ಟೇ ಅಲ್ಲದೆ ರಿಜ್ವಾನರವರು ಉತ್ತಮ ಕ್ರೀಡಾಪಟುವೂ ಆಗಿದ್ರು. ಚಿಕ್ಕಂದಿನಿಂದಲೇ ಕಬಡ್ಡಿ ಮತ್ತು ಹಲವು ಕ್ರೀಡಾಕೂಟಗಳಲ್ಲಿ ಭಾಗವಹಿಸುತ್ತಾ ಉತ್ತಮ ಬಹುಮಾನಗಳನ್ನ ಗಳಿಸಿಕೊಂಡಿದ್ರು. 2021ರಲ್ಲಿ ನಡೆದ ಡಿಜಿಪಿ ಗೌರವಾರ್ಥ ಕಾರ್ಯಕ್ರಮದಲ್ಲಿ 400 ಮೀಟರ್ ಓಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಎಲ್ಲರ ಗಮನ ಸೆಳೆದಿದ್ರು. ತನ್ನಲ್ಲಿ ಛಲವಿದ್ರೆ ಎಂತಹ ಕಡು ಬಡತನದ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ ಹೆಣ್ಣು ಮಗಳು ಕೂಡ ಎಲ್ಲ ಸಮಸ್ಯೆ ಸವಾಲುಗಳನ್ನ ಮೆಟ್ಟಿ ನಿಂತು ತನ್ನ ಗುರಿಯನ್ನ ಸಾಧಿಸಬಲ್ಲಳು ಎಂಬುದಕ್ಕೆ ದಿಟ್ಟ ಉದಾಹರಣೆಯಾಗಿದ್ದಾರೆ ಶ್ರೀಮತಿ Rizwana kalaburagi. ಪ್ರಸ್ತುತ ಸಮಾಜದಲ್ಲಿ ಬೆಳೆದು ಬರುವ ವನಿತೆಯರಿಗೆ ಉತ್ತಮ ಮಾದರಿಯಾಗಿರುವ Rizwana kalaburagi ಅವರಿಗೆ Kannada Muslim ಒಕ್ಕೂಟದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.